Hi, welcome back to my YouTube channel ಅಲೆದಾಡುವ ಪುಟಗಳು. ಇವತ್ತು ನಾವು ಮಳೆಗಾಲದಲ್ಲಿ ಓದೋಕ್ಕೆ ತುಂಬ ನಾನು ಇಷ್ಟಪಡುವಂಥ ಪುಸ್ತಕಗಳ ಭಾಗ ಎರಡರಲ್ಲಿದ್ದೀವಿ. ಯಾವ್ಯಾವುದು ಅಂತ ನೋಡೋಣ. ಫಸ್ಟ್ ಒನ್ ಬೆಟ್ಟದ ಜೀವ, ಶಿವರಾಮ್ ಕಾರಂತ್ ಅವ್ರದ್ದು. ಇದು ಒಂಥರ ಹೇಗಿದೆ ಅಂತ ಹೇಳಿದ್ರೆ ಹುಡುಕಾಟದ ಕತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆಲ್ಮೋಸ್ಟ್ ನಿಮಗೆ ಫುಲ್ ಒಂದು ಬೆಟ್ಟದ ವಾತಾವರಣದಿಂದ ಶುರುವಾಗುತ್ತೆ. ಶಿವರಾಮ್ ಕಾರಂತ್ರವ್ರದ್ದು ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ಓದಲೇಬೇಕಾದಂಥ ಪುಸ್ತಕ. ನೆಕ್ಸ್ಟ್ ನನ್ನ ಹತ್ರ ಇರೋದು ತೇಜಸ್ವಿ ಅವ್ರದ್ದು ಇಷ್ಟು ಪುಸ್ತಕ. ನಾನು ಹೇಳೋದೇನೆಂದರೆ ತೇಜಸ್ವಿ ಅವ್ರದ್ದು ಎಲ್ಲ ಪುಸ್ತಕಗಳು ಎಲ್ಲ ಕಾಲಕ್ಕೂ ಓದ್ಬೋದು ಅಂಥ ಪುಸ್ತಕಗಳಿದೆ. ಪತ್ತೆದಾರಿಕೆ ಇದೆ, ನಮಗೆ ಅವ್ರ ಅನುಭವಗಳಿದೆ. ಕಾರ್ವಾಲೋ ಅಂತೂ ಹೇಳೋದೇ ಬೇಡ, ಅದನ್ನು ಆಲ್ಮೋಸ್ಟ್ ಎಲ್ಲರೂ ಓದಿರ್ತೀರಾ. ಸೊ ಈಗ ನನ್ನ ಹತ್ರ ಯಾವ್ಯಾವ್ದಿದೆ ನೋಡೋಣ. ಚಿದಂಬರ ರಹಸ್ಯ ಇದೆ, ಇದು ಒಂಥರ ಪತ್ತೆದಾರಿ ಪುಸ್ತಕನೇ, ತುಂಬ ಚೆನ್ನಾಗಿದೆ, ಓದಲೇಬೇಕು. ಜುಗಾರಿ ಕ್ರಾಸ್, ಇದೊಂದು ಓದ್ತಾ ಇದ್ದರೆ ನಮ್ಮ ಕಣ್ಮುಂದೆನೇ ಬರ್ತಾ ಇರತ್ತೆ. ತುಂಬ ಜನ ಬೆಂಗಳೂರಿಂದ ಸುಬ್ರಹ್ಮಣ್ಯ ಯಾರು ಟ್ರೈನಲ್ಲಿ ಟ್ರಾವೆಲ್ ಮಾಡಿದ್ದೀರಾ, ಅಲ್ಲಿ ತುಂಬ ಸಿಮಿಲರ್ ಆಗಿರುತ್ತೆ ಈ ಪುಸ್ತಕದ ಕತೆಗಳು ಬರೋದು. ಯಾಕಂದರೆ ಅಲ್ಲಿ ಬರೋ ಟನಲ್ಗಳೆಲ್ಲ ಈ ಪುಸ್ತಕದಲ್ಲಿದೆ. ತುಂಬ ಚೆನ್ನಾಗಿದೆ, ಓದಲೇಬೇಕು. ನೆಕ್ಸ್ಟ್ ನಾನು ತಗೊಳ್ತಾ ಇರೋದು 4 ಪುಸ್ತಕಗಳು. ಕಾಡಿನ ಕತೆಗಳು ಭಾಗ 1, ಭಾಗ 2, ಭಾಗ 3 ಮತ್ತು ಭಾಗ 4. ಇದು 4 ಕೂಡ ಬೇಟೆಗೆ ಸಂಬಂಧಪಟ್ಟಂಥ ಪುಸ್ತಕಗಳು. ಅದ್ರ ಜೊತೆಗೆ ಇನ್ನೊಂದಿದೆ ರುದ್ರಪ್ರಯಾಗದ ಭಯಾನಕ ನರಭಕ್ಷಕ ಅಂತ. ಇದು 5 ಪುಸ್ತಕಗಳು ನಾನು ಆಗಲೇ ಹೇಳ್ದಂಗೆ ಬೇಟೆಗೆ ಸಂಬಂಧಪಟ್ಟಿದ್ದು. ಓದ್ತಾ ಇದ್ದರೆ ರಾತ್ರಿ ಅವರಲ್ಲಿ ಕಾವಲು ಕಾಯ್ತಾ ಕೂತಿರೋದಿರ್ಬೋದು, ಅಥವಾ ನೆಕ್ಸ್ಟು ಆ ಚಿರತೆ, ನರಭಕ್ಷಕ ಚಿರತೆ ಏನಿದೆ ಅದು ಬರ್ತಾ ಇರೋದು ಸನ್ನಿವೇಶ ಇರ್ಬೋದು, ಎಲ್ಲವೂ ಕಣ್ಣಿಗೆ ಕಟ್ಟಿದಂತೆಯೇ ಇದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಹುಲಿಯೂರಿನ ಸರಹದ್ದು, ಇದು ಕೂಡ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು, ಇದು ಕೂಡ ತುಂಬ ಚೆನ್ನಾಗಿದೆ, ಓದಲೇಬೇಕು. ಅಬಚೂರಿನ ಪೋಸ್ಟ್ ಆಫೀಸ್, ಇದು ಅಷ್ಟೇ ತುಂಬ ಚೆನ್ನಾಗಿದೆ, ಓದಲೇಬೇಕು. ನಾನು ಇವಾಗ ಹೇಳ್ತಾ ಇರೋದೆಲ್ಲ ಓದಲೇಬೇಕಾದಂಥ ಪುಸ್ತಕಗಳು. ನೆಕ್ಸ್ಟ್ ಕಾಡು ಮತ್ತು ಕ್ರೌರ್ಯ. ಕಾಡು ಮತ್ತು ಕ್ರೌರ್ಯ ಹೇಗೆ ಅಂತ ಹೇಳಿದ್ರೆ ನಾವು ಏನೆಲ್ಲ ಮಾಡ್ತಿದ್ದೀವಿ ಕಾಡನ್ನು ದುರ್ಬಳಕೆ ಮಾಡಿಕೊಂಡು ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಮಾಯಾಲೋಕ, ಇದ್ರ ಜೊತೆಗೆ ಇನ್ನೊಂದು ಪುಸ್ತಕ ಇದೆ ಕಿರುಗೂರಿನ ಗಯ್ಯಾಳಿಗಳು. ಅದು ಮೂವಿ ಕೂಡ ಆಗಿದೆ, ಆದರೆ ಮೂವಿಗಿಂತ ನನಗೆ ಪುಸ್ತಕ ತುಂಬ ಇಷ್ಟ ಆಯಿತು. ನನಗೆ ಪುಸ್ತಕ ಆಧಾರಿತ, ಕಾದಂಬರಿ ಆಧಾರಿತ ಚಲನಚಿತ್ರಗಳು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಅದನ್ನು ರೆಕಮೆಂಡ್ ಮಾಡಲ್ಲ. ಬಟ್ ಕಿರುಗೂರಿನ ಗಯ್ಯಾಳಿಗಳು ಪುಸ್ತಕ ಮಾತ್ರ ತುಂಬಾ ಚೆನ್ನಾಗಿದೆ, ಓದ್ತಾ ಇದ್ದರೆ ನಾವು ಬಿದ್ದು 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 ನಗ್ತಿರ್ತೀವಿ, ತುಂಬ ಚೆನ್ನಾಗಿದೆ. ಇದೆಲ್ಲರ ಜೊತೆಗೆ ಅದೊಂದು ಪುಸ್ತಕ ಸೇರಿಸ್ತೀನಿ. ನೋಡಿದ್ರಲ್ಲ, ಇದಿಷ್ಟು ನಾನು ಎರಡನೇ ಭಾಗದಲ್ಲಿ ನಿಮಗೆ ರೆಫರ್ ಮಾಡುವಂಥ ಪುಸ್ತಕಗಳು. ಓದಿ ಹೇಗಿತ್ತು ಅಂತ ತಿಳಿಸಿ. Thank you. ಮತ್ತು ನೆಕ್ಸ್ಟ್ ಇನ್ನೊಂದು ಭಾಗದಲ್ಲಿ ಮುಂದಿನ ಪುಸ್ತಕಗಳನ್ನ ನೋಡೋಣ. Thank you for watching.